ರೀ, ಇವತ್ ನನ್ ಗೆಳತಿದ ಮದ್ವಿ ಆಗಿದ್ದ ದಿನ, ಆಕಿ ಫೋನ್ ಹಚ್ಚಿ ವಿಶ್ ಮಾಡ್ತೇನ್ರಿ.
ಹಾ, ಮಾಡ ಮಾಡ.
ಹಲೋ, ಹಾ ಲೇ, ವಿಶ್ you marriage unnecessary.
ಲೇ, ಅದ ಅನ್ನೆಸೆಸರಿ ಅಲ್ಲ, ಎನಿವರ್ಸರಿ.
ಮತ್ ನಾ ಏನನ್ನಿ? ನಾನು ಅದ್ನೇ ಹೇಳಿದ್ನಲ್ಲ.
ನಮ್ದು ಮದುವೆ ಆಗೈತ್ರಿ, ಕಸ ಮುಸ್ರಿ ಮಾಡಾಕ ಟೈಮ್ ಇಲ್ಲ. ಎಲ್ಲಿ ಫೆಬ್ರವರಿ, ಎಲ್ಲಿ ವ್ಯಾಲೆಂಟೈನ್, ನಡ್ರ ಕಡೆ. ಖರೇನೆ ಅಲ್ರಿ? ಖರೇನಿ.
ಏನ್ರಿಪ್ಪ, ಎಷ್ಟು ಕಡಿಮೆ ತಿಂತೀನಿ, ಆದ್ರೂ ನನ್ನ ವೇಟು ದಿನಾ ದಿನ ಇನ್ಕ್ರೀಸ್ ಆಕ್ಕೊಂತ ಹೊಂಟೈತಿ. ಈ ರಕ್ತದಾನ ನೇತ್ರದಾನ ಮಾಡುವಂಗ ಈ ಬೊಜ್ಜುದಾನ ಮಾಡೋದಿತ್ತಂದ್ರೆ ಎಷ್ಟು ಚಲೋ ಇರ್ತಿತ್ತು.
ಇವ ಅವ್ವ ಅಪ್ಪ ಇದ್ರ ದೊಡ್ಡ ಮನಿ ನೋಡ್ಕೊಡ್ತೇವ್, ದೊಡ್ಡ ಮನಿ ನೋಡ್ಕೊಡ್ತೇವ್, ದೊಡ್ಡ ಮನಿ ನೋಡ್ಕೊಡ್ತೇವ್ ಅಂತ ಕಿಶನ್ ದೊಡ್ಡ ಮನಿ ತಂದ್ ಕೊಡ್ತಾರ. ಆ ದೊಡ್ಡ ಮನಿ ಸಾಫ್ ಮಾಡೋರ್ ಅವ್ರ ಹೆಣ್ಮಕ್ಳು ಎತ್ತವಕ್ ತಿಳಿಯಲ್ಲ ಏನ್ ಮಣ್ಣು ಯಾರಿಗ್ ಗೊತ್ತ. ದೊಡ್ಡ ಮನಿ ನೋಡ್ಲಕ್ರಿ ನಂಬದತ್ತೇಳಿ ಹೆಣ್ಣ ಮಗಳದು ನನ್ನ ಮಗಳದು ಏನು ಸ್ವತಂತ್ರ ರೀ. ಹಾ, ಇದು ಮಾತ್ರ ಸ್ವತಂತ್ರ ಇರ್ತದ್ರಿ. ಅದೇನಪ್ಪಾ ಅಂತಂದ್ರ ಗಂಡ ಜಗಳ ತೆಗಿಲಾಕ.
ಏನ ಏನ್ ಒಡಾಡ್ ಮಾಡ್ಲತ್ತಿ?
ಏನಿಲ್ರಿ, ನಿಮ್ಮವ್ವ ಅನ್ನಕತ್ತಳು ಮುಂಜಾನೆ ನಾ 9 ತಿಂಗಳು ಹೊತ್ತು ಹೆತ್ತು ದೊಡ್ಡವ್ರು ಮಾಡಿ ಕಿಶಿಂದ ನಿಮಗ ತಂದ ಶಡಸತನ ಎಟ್ಟ ಹೈರಾಣಾಗ್ಯಾವ ಗೊತ್ತದೇನು ಅತ್ತೆ ಬೈಲ ಆತಿಡ್ರಿ ನನಗ.
ಸರಿ ಅದಲ್ಲ, ಮತ್ ನಮ್ಮ ಅವ್ವ ಅನ್ನೋದು. ಅವ್ವಪ್ಪ ನಮ್ ದೊಡ್ಡೋರ್ ಮಾಡೋತನ ಎಷ್ಟ್ ಕಷ್ಟ ಪಟ್ಟಾರ.
ಹಾ.
ಏನ್ ಹ್ಞೂ ಅಲ್ಲಗತ್ತಿದಿ?
ಹ್ಞೂ ಅಲ್ಲಾರ ನಾ ಅನ್ಬೇಕೇನ ಮತ್ತೆ? ನಮ್ಮ ಅವ್ವ ಅಪ್ಪ ಏನಿಲ್ಲ ಏನು ಗೂಗಲ್ ಪ್ಲೇ ಸ್ಟೋರ್ದಾಗ ಡೌನ್ಲೋಡ್ ಮಾಡಿರತ್ ಮಾಡ್ರಿ ನಮಗ.
ರೀ, ನಿಂದಿರಲ್ಲೇ. ನಿಮ್ ಜೋಡಿ ಮಾತು ಬಿಟ್ಟು ನಾ 3 ದಿವಸ ಆತು, ನಿಮ್ಗೇನು ಅನ್ಸುದಿಲ್ಲೇನ? ಏನಾರ ಹೇಳ್ರಿ.
Thank you.
ಇಬ್ರು ಹಳ್ಳಿ ಹೆಣ್ಮಕ್ಳು ಮಾತಾಡ್ತಿದ್ರು. ಜಾತ್ರೆಗೆ ಬಂದವರು, ಏ ಕಮಲಿ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ. ಏ ನಿಮ್ಮ ಮನೇಲೆಲ್ಲ ಚೆನ್ನಾಗವ್ರಾ? ನಿಮ್ಮ ಗಂಡ ಮಕ್ಕಳು ನಿಮ್ಮ ಅತ್ತೆ ಮಾವ ಎಲ್ಲ ಚೆನ್ನಾಗವ್ರೆ? ನಮ್ಮ ಅತ್ತೆನಾ? ನಮ್ಮ ಅತ್ತೆ ಎಲ್ಲವ್ರೆ? ನಮ್ಮ ಅತ್ತೆ ಅಲ್ಲೇ ಹೋಗಿ ಒಂದು ವರ್ಷ ಆಗೋಯ್ತು ಅಂದ್ಲು. ಹೌದಾ, ನಿಮ್ಮ ಅತ್ತೆ ಹೋಗ್ಬಿಟ್ರಾ? ಹ್ಞೂ, ಏನಾಗಿತ್ತು? ಅಯ್ಯೋ ಏನು ಆಗಿರ್ಲಿಲ್ಲ ಕಣಮ್ಮಿ, ಒಂದ್ ಸ್ವಲ್ಪ ಸುಗರ್ ಐತೆ ಅಂದಿದ್ರು. ನಮ್ಮ ಹಿತ್ಲಲ್ಲಿ ವಾಕಿಂಗ್ ಮಾಡಕ್ ಹೇಳಿದ್ರು. ನಮ್ಮ ಹಿತ್ಲಲ್ಲೇ ನಮ್ಮ ಅತ್ತೆ ವಾಕಿಂಗ್ ಮಾಡೋದು. ಅಲ್ಲೊಂದು ಬಾವಿ ಇತ್ತಲ್ಲ, ವಾಕಿಂಗ್ ಮಾಡುವಾಗ ಕಾಲ್ ಜಾರ್ ಬಿದ್ದು ನಮ್ಮ ಅತ್ತೆ ಹೋಗ್ಬಿಟ್ಲು. ಏನ್ ಪುಣ್ಯ ಮಾಡಿದ್ಯಾ ಕಣಮ್ಮಿ ನೀನು ಅಂದ್ಲು ಇವಳು. ಯಾಕೆ ಅಂದ್ಲು. ಅಲ್ಲ, ನನಗೂ ಅತ್ತೆ ಮಾವ ಅವ್ರೆ, ನಮಗೂ ಹಿತ್ಲೈತೆ, ನಮ್ಮನೇಲೂ ಬಾವಿ ಐತೆ, ನಮ್ಮ ಅತ್ತೆಗೆ ಶುಗರು ಐತೆ, ಇನ್ನೂ ಜಾರ್ ಬಿದ್ದಿಲ್ವೇ ಅಂದ್ಲು. ಆ ಫ್ರೆಂಡ್ ಏನನ್ಬೇಕು, ಅಯ್ಯೋ ಪುಣ್ಯ ಪಾಪ ಅಂತ ಕಾಯ್ಕೊಂಡು ಕೂತ್ಕೋಬಾರ್ದು ಕಣಮ್ಮಿ, ನಮ್ದು ಒಸಿ ಪ್ರಯತ್ನ ಬೇಕಲ್ವಾ ಅಂದ್ಲು. ಇಬ್ರು ಹಳ್ಳಿ ಹೆಣ್ಮಕ್ಳು ಮಾತಾಡ್ತಿದ್ರು.